Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಆಶೀರ್ವಾದ ಹೊಂದಿ ಅವರು ಅನೇಕರಿಗೆ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸ ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, ಹತ್ತು ಆಜ್ಞೆಗಳಲ್ಲಿ ಎಂಟನೇ ಆಜ್ಞೆ ಭಾಗ ಮೂರು, ದಶಾಂಶ ಕಾಣಿಕೆ ಯಾರಿಗೆ? ಹತ್ತು ಆಜ್ಞೆಗಳಲ್ಲಿ ಎಂಟನೇ ಆಜ್ಞೆ ಭಾಗ ಮೂರು, ದಶಾಂಶ ಕಾಣಿಕೆ ಯಾರಿಗೆ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆಯಿಂದಲೇ ಇವತ್ತು ಕೂಡ ಮುಂದುವರಿಯುವುದು. ಲೂಕ ಹನ್ನೆರಡು ಐವತ್ತ ಎರಡು ಐವತ್ತ ಮೂರು. ಇಂದಿನಿಂದ ಒಂದೇ ಮನೆಯಲ್ಲಿರುವ ಐದು ಮಂದಿಯೊಳಗೆ ಇಬ್ಬರಿಗೆ ವಿರೋಧವಾಗಿ ಮೂವರು, ಮೂವರಿಗೆ ವಿರೋಧವಾಗಿ ಇಬ್ಬರು ಈ ಮೇರೆಗೆ ಭೇದವುಳ್ಳವರಾಗಿರುವರು ಅಂತೇಳಿ. ಆದರೆ ಒಂದೇ ಮನೆಯಲ್ಲಿ ಒಂದು ಐದು ಮಂದಿ ಇದ್ರೆ ಅಲ್ಲಿ ಮೂವರು ಬೇರೆ, ಇಬ್ಬರನ್ನು ಬೇರೆ ಬೇರೆಯಾಗಿ ಅವರು ಭೇದವುಳ್ಳವರಾಗಿ ಮಾಡ್ತೀನಿ ಅಂದ್ರೆ ದೇವರು ದೇವರ ವಿಷಯವನ್ನ ತಿಳಿಯಪಡಿಸಿದ ಮೇಲೆ ಮೂರು ಜನದಲ್ಲಿ ಕೇಳ್ತಾರೆ, ಇಬ್ಬರು ಕೇಳಬಹುದು, ಕೇಳದೆ ಇರಬಹುದು, ಅಥವಾ ಇಬ್ರು ಕೇಳಬಹುದು, ಮೂವರು ಕೇಳದೆ ಇರಬಹುದು. ಆಗಲ್ಲಿ ಭೇದ ಬರ್ತದೆ. ಅಂತವರನ್ನ ಸತ್ಯವನ್ನು ಬೇರೆ ಅಸತ್ಯವನ್ನ ಬೇರೆ ಬಿಡುಗಡೆ ಮಾಡ್ತೀನಿ. ದೇವರ ಕಡೆಗಿರೋವರನ್ನ ಪ್ರಾಪಂಚಿಕ ಕಡೆಗಿರೋವರನ್ನ ಬೇರೆ ಬೇರೆ ಬಿಡುಗಡೆ ಮಾಡ್ತೀನಿ ಅಂತ ಇದರ ಅರ್ಥ. ಇದು ನನ್ನ ಜೀವಿತದಲ್ಲಿ ಕೂಡ ನೆರವೇರಿ ಹೋಯಿತು. ದೇವರು ದರ್ಶನ ಕೊಟ್ಟ ಮೇಲೆ ದೇವರು ನಡೆಸ್ತಾ ಇರುವಾಗ ನಮ್ಮಲ್ಲಿ ಹೆಂಡತಿ, ಮೂರು ಮಕ್ಕಳು, ನಾನು, ತಾಯಿ, ಒಟ್ಟು ನಮ್ಮಲ್ಲಿ ಐದು ಜನದ ಅಲ್ಲ, ಇದು ಆರು ಜನ ಸಂಸಾರ. ಇದರಲ್ಲಿ ತಾಯಿನ ನನ್ನ ದೇವರು ಬೇರ್ಪಡಿಸಿಬಿಟ್ರು, ಅವರನ್ನೇ ಬೇರ್ಪಡಿಸಿಬಿಟ್ರು. ಹಾಗೆ ನಾನು ತಾಯಿ ಮನೆ ಬಿಡಬೇಕಾದಂಥ ಪರಿಸ್ಥಿತಿ ಕೂಡ ಬಂತು. ಅಲ್ಲಿಯವರೆಗೆ ಇದರು ನನ್ನ ಹಿಂದಿನ ಸಾಕ್ಷಿಯಲ್ಲಿ ಕೇಳಿದ್ದೀರಿ, ನಿನ್ನೆ ಕೂಡ ಇದೇ ವಿಷಯವನ್ನು ನೀವು ಕೇಳಿಕೊಂಡಿದ್ದೀರಿ. ಹಾಗೆ ಆಗಿ ಹೋಯಿತು. ಹಾಗೆ ಅಲ್ಲಿ ಭೇದ ಉಂಟಾಯಿತು. ಹಾಗೆ ಮಗನಿಗೆ ವಿರೋಧವಾಗಿ ತಂದೆಯು, ತಂದೆಗೆ ವಿರೋಧವಾಗಿ ಮಗನು, ಮಗಳಿಗೆ ವಿರೋಧವಾಗಿ ತಾಯಿಯು, ತಾಯಿಗೆ ವಿರೋಧವಾಗಿ ಮಗಳು, ಸೊಸೆಗೆ ವಿರೋಧವಾಗಿ ಅತ್ತೆಯು, ಅತ್ತೆಗೆ ವಿರೋಧವಾಗಿ ಸೊಸೆಯು ಭೇದವುಳ್ಳವರಾಗಿರುವರು ಅಂದರು. ಅಂದ್ರೆ ಹೀಗೆ ನಾವು ಮಾತ ಈಗ ಈಗಲೇ ತಿಳ್ಕೊಂಡ ಹಾಗೆ ಅಲ್ಲಿ ಸತ್ಯವನ್ನು ಬೇರೆ ಅಸತ್ಯವನ್ನು ಬೇರೆ ದೇವರು ಬಿಡುಗಡೆ ಮಾಡುವರಾಗಿದ್ದಾರೆ.
ಹಾಗಿರುವಾಗ ಅಲ್ಲಿ ಕಷ್ಟ ಸಂಕಟ ದುಃಖದಲ್ಲಿ ಯಾರು ದೇವರನ್ನ ಆರಿಸಿಕೊಳ್ತಾರೋ ಅವರಿಗೆ ಏನಾಗ್ತದೆ, ಈ ಪ್ರಾಪಂಚಿಕದ ಕಡೆಗಿರೋರು ಬಹಳ ಹಿಂಸೆ ಕೊಡ್ತಾರೆ. ಇವರು ಮನೆ ಮಠ ಇಲ್ಲದೆ ತಿರುಗಾಡ್ಬೇಕಾಗ್ತದೆ, ಯಾವುದಿಲ್ಲದೆ ತಿರುಗಾಡ್ಬೇಕಾಗ್ತದೆ. ಹಾಗೆ ಅವರಿಗೆ ಯಾವುದೇ ಇರೋದಿಲ್ಲ. ಹಾಗೆ ಯಾರು ನನ್ನನ್ನು ಹಿಂಬಾಲಿಸುತ್ತಾರೋ ಅವರಿಗೆ ಈ ದಶಾಂಶ ಕಾಣಿಕೆಯನ್ನು ಕೊಡಬೇಕಾಗಿದೆ ಅಂತ ದೇವರ ಮಾತಿನ ಅರ್ಥ. ಇದು ನನ್ನ ಜೀವಿತದಲ್ಲಿ ಕೂಡ ನೆರವೇರಿ ಹೋಯಿತು. ಇವತ್ತು ಕೂಡ ನಾನು ಹಿಂದೆ ಬಹಳ ಸಲ ಹೇಳಿದ್ದೇನೆ, ಒಂದು ಜನತಾ ಮನೆಯಲ್ಲಿ ವಾಸ ಮಾಡಿದ್ದೇನೆ, ಯಾವುದಿಲ್ಲ. ಕೆಲವರ ಮುಖಾಂತರ ವಿಶೇಷವಾಗಿ ಒಂದು ಎರಡು ಮೂರು ವಿಧವೆಯರ ಮೂಲಕ ಇವತ್ತು ದೇವರು ನನ್ನನ್ನು ರಕ್ಷಿಸ್ತಾ ಇದ್ದಾರೆ. ಆದರೆ ಸತ್ ಜೀವಿತ ಕಾಲವೆಲ್ಲ ಆತ್ಮ ಶರೀರ ಪ್ರಾಣವನ್ನ ದೇವರಿಗೆ ಒಪ್ಪಿಸಿಕೊಡ್ತಾ ಸತ್ಯ ಸುವಾರ್ತೆಗಾಗಿಯೇ ಇವತ್ತು ನನ್ನ ಪ್ರಾಣವು ಹಂಬಲಿಸ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂಥವರನ್ನ ಅರಿತುಕೊಂಡು ದೇವರು ಯಾರನ್ನು ಆರಿಸಿಕೊಂಡಿದ್ದಾರೋ, ಕಷ್ಟ ಸಂಕಟ ದುಃಖದಲ್ಲಿ ಯಾರಿಗೆ ಅವರ ಬಂಧು ಬಳಗ ಹೆಂಡತಿ ಮಕ್ಕಳು ವಿರೋಧವಾಗಿದ್ದಾರೋ, ಪ್ರಾಪಂಚಿಕದವರು ವಿರೋ ವಿರೋಧವಾಗಿದ್ದಾರೋ, ಆದರೂ ಸತ್ಯ ಸುವಾರ್ತೆಯನ್ನೇ ಸಾರುತ್ತಾ ಅವರ ಒಂದು ಐಶ್ವರ್ಯ ಆಡಂಬರ ಜೀವನಕ್ಕಾಗಿ ಅವರು ಆಸೆ ಪಡದೆ ಹೋಗ್ತಾರೋ ಇಂಥವರಿಗೆ ಮಾತ್ರ ಈ ದಶಾಂಶ ಕಾಣಿಕೆಯನ್ನ ಕೊಡಬೇಕಾಗಿರೋದು ಸೇವಕರುಗಳಲ್ಲಿ. ಮತ್ತೆ ಬಡ ಬಗ್ಗರಲ್ಲಿ ಇದನ್ನೇ ಮತ್ತೆ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ಕೂಡ ಈ ವಾಕ್ಯವನ್ನು ಆಗಾಗ ನಿಮಗೆ ತಿಳಿಸಿದ್ದೇನೆ ಮತ್ತು ಓದಿ ನೋಡಿ. ಬಡ ಬಗ್ಗರಲ್ಲಿ ಅಂಥವರಿಗೆ ಅಂತ ಬಡ ಬಗ್ಗರನ್ನು ನೋಡಿ ಮಾತ್ರ ಕೊಡಬೇಕಾಗಿದೆ ಈ ದಶಾಂಶ ಕಾಣಿಕೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಲೂಕ ಹದಿನಾಲ್ಕು ಇಪ್ಪತ್ತ ಐದರಿಂದ ಇಪ್ಪತ್ತ ಏಳು. ಲೂಕ ಹದಿನಾಲ್ಕು ಇಪ್ಪತ್ತ ಐದರಿಂದ ಇಪ್ಪತ್ತ ಏಳು. ಬಹುಜನರು ಗುಂಪು ಗುಂಪಾಗಿ ಯೇಸುವಿನ ಸಂಗಡ ಹೋಗುತ್ತಾ ಇರಲು ಆತನು ತಿರುಗಿಕೊಂಡು ಅವರಿಗೆ ಹೇಳಿದ್ದೇನೆಂದರೆ, ಯಾವನಾದರೂ ನನ್ನ ಬಳಿಗೆ ಬಂದು ನನ್ನ ತಂದೆ ತಾಯಿ ಹೆಂಡತಿ ಮಕ್ಕಳು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಇವರನ್ನು ತನ್ನ ಪ್ರಾಣವನ್ನು ಸಹ ಹಗೆ ಮಾಡದಿದ್ದರೆ ಅವರು ತನ್ನ ಶಿಷ್ಯನಾಗಿರ ಶಿಷ್ಯನಾಗಿರಲಾರನು. ಆದರೆ ಇಲ್ಲಿ ಯಾರಾದ್ರೂ ಅಂಥವ್ರು ಇಡೀ ಕುಟುಂಬ ಬಂಧು ಬಳಗ ಹಿಂದಿನ ವಚನದಲ್ಲಿ ಅವ್ರು ತಿಳ್ಕೊಂಡ ಹಾಗೆ ವಿರೋಧವಾಗಿ ಬಂದ್ರೆ ತನ್ನ ತಂದೆ ತಾಯಿ ಹೆಂಡತಿ ಮಕ್ಕಳು ಅಣ್ಣ ತಂಗಿಯರು ಇಡೀ ಸಂಸಾರವನ್ನು ಕೂಡ ಹಾಗೆ ಮಾಡಲಿಕ್ಕೆ ತಯಾರಾಗಿರಬೇಕು. ದೇವರಿಗೆ ನಾನು ಸಾಕ್ಷಿಯಾಗಿ ಹೋಗ್ತೇನೆ, ದೇವರ ಸುವಾರ್ತೆಗಾಗಿ ಹೋಗ್ತೇನೆ, ದೇವರ ಸೇವೆಗಾಗಿ ಹೋಗ್ತೇನೆ. ಒಂದು ವೇಳೆ ಇಲ್ಲಿ ಬೀಳುವಂತ ಹೇಳಿ ವಿರೋಧ ಬಂದರೆ ಬಂದೇ ಬರುತ್ತದೆ, ನನ್ನ ಜೀವಿತದಲ್ಲಿ ನೆರವೇರಿ ಹೋಯಿತು. ಇವತ್ತು ಕೂಡ ಇದು ನನಗೆ ಗೊತ್ತಿದ್ದಾಗೆ ಒಂದು ಸ್ತ್ರೀಯ ವಿಚಾರದಲ್ಲಿ ಬಂತು, ಒಂದು ಎರಡು ಸಹೋದರರ ವಿಚಾರದಲ್ಲಿ ಕೂಡ ನನಗೆ ಗೊತ್ತಿದ್ದ ಹಾಗೆ ಬಂತು. ಅವರು ಇವತ್ತು ನನ್ನ ಹಾಗೆ ಆಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ತನ್ನ ಪ್ರಾಣ ಹೋದ್ರು ಹೋಗ್ಲಿ, ಕೊಂದ್ರು ಕೊಳ್ಳಿ, ಏನಾದರೂ ಮಾಡಲಿ, ಸತ್ರೆ ಸಾಯಲಿ ದೇವರ ಸೇವೆಗಾಗಿ ಸುವಾರ್ತೆಗಾಗಿ ಅಂತೇಳಿ ಹಾಗೆ ಮಾಡ್ಲೇಬೇಕಾಗ್ತದೆ.
ಹಾಗೆ ಇಲ್ಲದಿದ್ರೆ ದೇವರ ಶಿಷ್ಯರಾಗ್ಲಿಕ್ಕೆ ಸಾಧ್ಯವಿಲ್ಲ. ಬಿಟ್ಟೇ ಬಿಡು ಅಂತ ಹೇಳಲಿಲ್ಲ. ಒಂದು ವೇಳೆ ಅವರಿಂದ ಹಾಗೆ ಬಂದ್ರೆ, ಬಿಡ್ಬೇಕಂತ ಪರಿಸ್ಥಿತಿ ಬಂದ್ರೆ ಬಿಟ್ಟು ತೊಲಗಲೇಬೇಕಾಗ್ತದೆ ಎಂಬುದಾಗಿ. ಇಪ್ಪತ್ತೇಳನೇ ವಚನ, ಯಾವನಾದರೂ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬಂದ ಹೊರತು ಅವನು ನನ್ನ ಶಿಷ್ಯನಾಗಿಲಾರ ಶಿಷ್ಯನಾಗಿರಲಾರನು. ಶಿಲುಬೆ ಅಂದ್ರೆ ಯೇಸು ಸ್ವಾಮಿ ಶಿಲುಬೆಯನ್ನು ಹೊತ್ತರು ಅಂದ್ರೆ ಈ ಲೋಕದ ಪಾಪಗಳನ್ನ. ಹಾಗೆ ನಾವು ಕೂಡ ದೇವರು ನಮ್ಮನ್ನು ಕರೆದಾಗ, ನಾವು ದೇವರೊಂದಿಗೆ ಜೀವಿಸಲು ಹೊರಟಾಗ, ದೇವರ ಸೇವೆಗಾಗಿ ದೇವರಿಂದ ಆಯ್ಕೆಗೊಂಡಾಗ ತನ್ನ ಬಂಧು ಬಳಗ ಈ ಲೋಕದವರು ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಒಳಪಡಿಸಬಹುದು. ಅದುವೇ ಇವತ್ತು ನಮ್ಮ ಶಿಲುಬೆಯಾಗಿದೆ. ಯೇಸು ಸ್ವಾಮಿ ಮರದ ಶಿಲುಬೆಯನ್ನು ಹೊತ್ತರು, ನಮಗೆ ಮರದ ಶಿಲುಬೆ ಅಲ್ಲ, ನಮ್ಮ ಶಿಲುಬೆ ಇವತ್ತು ಇದಾಗಿದೆ. ದೇವರು ನಮ್ಮನ್ನು ಪ್ರೀತಿ ಮಾಡಿರುವುದಾದರೆ, ದೇವರು ನಮ್ಮನ್ನು ಕರ್ಕೊಂಡು ಹೋಗುವುದಾದರೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂಥದನ್ನ ನೋಡ್ಕೊಂಡು ಅಂಥವರಿಗೆ ಮಾತ್ರ ಈ ದಶಾಂಶ ಕಾಣಿಕೆಯನ್ನು ಸೇವಕರುಗಳಲ್ಲಿ ಕೊಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಐಶ್ವರ್ಯ ಆಡಂಬರ ಜೀವನವನ್ನ ಮಾಡೋರು ಮಾಡೋರಿಗೆ ಮಾತ್ರ ಇದನ್ನು ಕೊಡಲೇ ಹೋಗ್ಲಿಕ್ಕೆ ಬಾರದು. ಸೇವಕರುಗಳೊಂದು ಹೇಳಿ ಒಪ್ಪ ಅದನ್ನ ಒಪ್ಪಲೇಬಾರದು. ಹಿಂದಿನ ಸಂದೇಶದಲ್ಲಿ ಕೂಡ, ಬಹಳ ದಿವಸದ ಹಿಂದಿನ ಸಂದೇಶದಲ್ಲಿ ಕೂಡ ನಾನು ದೇವರ ನಾಮದಲ್ಲಿ ನಿಮಗೆ ತಿಳಿಸಿದ್ದೇನೆ, ದೇವರನ್ನು ದೇವರು ಆದುಕೊಂಡವರನ್ನು ಗುರುತಿಸುವುದು ಹೇಗೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರಿಗೆ ಮಾತ್ರ ಈ ದಶಾಂಶ ಕಾಣಿಕೆಯು ಸಲ್ಲತಕ್ಕದ್ದು. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಎಫೆಸಿ ಎಫೆಸರಿಗೆ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ. ಎಫೆಸರಿಗೆ ನಾಲ್ಕು ಇಪ್ಪತ್ತೆಂಟು. ಕಳವು ಮಾಡುವವನು ಇನ್ನು ಮೇಲೆ ಕಳವು ಮಾಡದೆ ಕೈಯಿಂದ ಯಾವುದಾದೊಂದು ಒಳ್ಳೆಯ ಉದ್ಯೋಗವನ್ನು ಮಾಡಿ ದುಡಿಯಲಿ, ಆಗ ಕಷ್ಟದಲ್ಲಿರುವವರಿಗೆ ಕೊಡುವುದಕ್ಕೆ ಅವನಿಂದಾಗದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದಕ್ಕೆ ಹೇಳೋದು ಕದಿಯಬಾರದು ಎಂಬುದಾಗಿ. ಹಿಂದಿನ ವಚನವು ಕೂಡ ದೇವರಿಗೆ ಸಲ್ಲತಕ್ಕದನ್ನ ಕದಿಯಬಾರದು, ಅದರಲ್ಲಿ ಯಾವುದೇ ಮೋಸ ಮಾಡಬಾರದು, ಇಂತಿಂಥವರಿಗೆ ಅದನ್ನು ಸಲ್ಲಿಸಬೇಕು. ಒಂದು ವೇಳೆ ಸಲ್ಲಿಸದ ಹೋದರೆ ದೇವರಿಂದ ಕದ್ದುಕೊಂಡ ಹಾಗೆ ಎಂಬುದಾಗಿ ಮಲಾಖಿ ಗ್ರಂಥದಲ್ಲಿ ಕೂಡ ಇದನ್ನು ನಾವು ಓದಿಕೊಂಡಿದ್ದೇವೆ. ಈಗ ಇಲ್ಲಿ ಕೂಡ ನೋಡುವಾಗ ಖಂಡಿತವಾಗಿ ಇವತ್ತು ದೇವರನ್ನು ಹಿಂಬಾಲಿಸುವ ನಾವು ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಕೂಡ ಚೆನ್ನಾಗಿ ದುಡಿದು ನಾವು ಜೀವನ ಮಾಡುವುದಾದರೆ ಮಾತ್ರ ಅಂಥವ್ರು ಏನ್ ಮಾಡ್ತಾರೆ, ಇತರರ ಮೇಲೆ ಅವರಿಗೆ ಕನಿಕರ ದಯೆ ಇರ್ತದೆ. ಅಯ್ಯೋ ಕಷ್ಟ ಸಂಕಟ ದುಃಖಗಳು ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾರಪ್ಪ, ಅವರಿಗೆ ಏನು ಇಲ್ಲ, ಅವರಿಗೆ ಸಹಾಯ ಮಾಡಲೇಬೇಕು, ದೇವರ ಸೇವೆಗೆ ಇನ್ನೇನು ಪ್ರೋತ್ಸಾಹ ಮಾಡೋಣ. ಅಥವಾ ಬಡ ಬಗ್ಗರು ಅಯ್ಯೋ ಅವರಿಗೆ ಯಾರೂ ಗತಿ ಇಲ್ಲ, ಮಕ್ಕಳು ಮರಿಯವ್ರನ್ನ ನೋಡ್ತಾ ಇಲ್ಲ, ವಯಸ್ಸಾಗಿದೆ ಅಂತೇಳಿ ಅಂಥವರಿಗೆ ಕೂಡ ಸಹಾಯವನ್ನ ಮಾಡಬೇಕು. ಅದು ಕಳ್ಳತನ ಮಾಡದೆ, ಸುಳ್ಳು ಹೇಳದೆ, ಮೋಸ ಮಾಡದೆ ಚೆನ್ನಾಗಿ ದುಡಿದು ಉಪಜೀವನ ಮಾಡೋರಿಗೆ ಈ ಒಂದು ಕನಿಕರ ಇರ್ತದೆ. ಕದಿಯೋದು, ಮಾಡೋದು, ಸುಳ್ಳು ಹೇಳೋದು, ಮೋಸ ಮಾಡೋರಿಗೆ ಅವರ ಹೊಟ್ಟೆ ತುಂಬಿಸಿದರೆ ಸಾಕು ಅಂತೇಳಿ ಇತರ ಇಂಥವರ ಬಗ್ಗೆ ಅವರಿಗೆ ಕನಿಕರ ಇರುವುದಿಲ್ಲ. ಆದ್ದರಿಂದ ದೇವರೊಂದಿಗೆ ಜೀವಿಸುವ ನಾವು ಯಾವುದೇ ಕಾರಣಕ್ಕೂ ಕಳ್ಳತನ ಮಾಡಲಿಕ್ಕೆ ಹೋಗಬಾರದು. ಸತ್ಯ, ಶಾಂತಿ, ಸಮಾಧಾನದಲ್ಲಿ ನಾವು ದುಡಿದು ಜೀವನವನ್ನು ಸಾಗಿಸಬೇಕು. ಹೀಗೆ ವಚನಗಳನ್ನ ಕೇಳಿದ ಹಾಗೆ ಅಂಥವರಿಗೆ ಸಹಾಯವನ್ನು ಮಾಡ್ತಾ ಹೋಗಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ.
ಒಂದು ಥೆಸಲೋನಿಕ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನ. ಇದಲ್ಲದೆ ನಾನು ನಿಮಗೆ ಕೊಟ್ಟ ಆಜ್ಞ ನಾನು ನಿಮಗೆ ಕೊಟ್ಟ ಪ್ರಕಾರ ಆಜ್ಞೆ ಆಜ್ಞೆ ಕೊಟ್ಟ ಪ್ರಕಾರ ನೀವು ಮತ್ತೊಬ್ಬರ ಕಾರ್ಯದಲ್ಲಿ ತಲೆ ಹಾಕದೆ ಸುಮ್ಮಗಿದ್ದು ಸ್ವಂತ ಕಾರ್ಯವನ್ನೇ ನಡೆಸಿಕೊಂಡು ಕೈಯಾರೆ ಕೆಲಸ ಮಾಡುವುದೇ ಮಾನವೆಂದೆನಿಸಿರಿ. ಇದಲ್ಲದೆ ನಾನು ನಿಮಗೆ ಆಜ್ಞೆ ಕೊಟ್ಟ ಪ್ರಕಾರ ನೀವು ಮತ್ತೊಬ್ಬರ ಕಾರ್ಯದಲ್ಲಿ ತಲೆ ಹಾಕದೆ ಸುಮ್ಮಗಿದ್ದು ಸ್ವಂತ ಕಾರ್ಯವನ್ನೇ ನಡೆಸಿಕೊಂಡು ಕೈಯಾರೆ ಕೆಲಸ ಮಾಡುವುದೇ ಮಾನವೆಂದೆನಿಸಿರಿ. ಅನೇಕರು ಇವತ್ತು ಕ್ರೈಸ್ತರಂತ ಹೇಳಿಕೊಂಡು ಇನ್ನೊಬ್ಬರ ಆ ಕೆಲಸ ಈ ಕೆಲಸ ಈ ಲೀಡ್ರು ಆ ಲೀಡ್ರು ಅಂತ ಹೇಳಿಕೊಂಡು ಏನ್ ಮಾಡ್ತಾರೆ, ಆ ದಗ ಮೋಸ ಅನ್ಯಾಯ ಮಾಡಿಕೊಂಡು ಜೀವನವನ್ನ ಮಾಡ್ತಾ ಇದ್ದಾರೆ. ಇದು ಇವತ್ತು ದೇವರನ್ನು ನಡೆಸುವ ನಾನು ದೇವರ ಮಗ, ದೇವರ ಮಕ್ಕಳು, ನಾನು ನಾನು ಕ್ರಿಶ್ಚಿಯನ್ ಅಂತ ಹೇಳಿಕೊಳ್ಳುವವರಿಗೆ ಖಂಡಿತವಾಗಿ ದಗ ಮೋಸ ಅನ್ಯಾಯ ಮಾಡುವುದು ಅದು ಸರಿ ಇಲ್ಲ. ದೇವರಿಗೆ ಕೆಟ್ಟ ಹೆಸರು ಕೆಲಸ, ಇದು ಕೆಟ್ಟ ಹೆಸರು ಬರುತ್ತದೆ. ಆದ್ರಿಂದ ಸ್ವಂತ ದುಡಿದು ತಿನ್ನುವುದೇ ಮಾನ. ನೋಡಿಯಪ್ಪ, ಅವರು ಎಷ್ಟು ಚೆನ್ನಾಗಿ ದುಡಿತಾರೆ, ತಿಂತಾರೆ, ಯಾರು ತಂಟೆಗೂ ಹೋಗುವುದಿಲ್ಲ. ನಿಜವಾಗಿ ಅವರು ದೇವರ ಮಕ್ಕಳು, ದೇವರನ್ನು ಹಿಂಬಾಲಿಸ್ತಾ ಇದ್ದಾರೆ, ನೋಡು ಎಷ್ಟು ಚೆನ್ನಾಗಿದ್ದಾರೆ, ಯೇಸುಸ್ವಾಮಿಯನ್ನು ಹಿಂಬಾಲಿಸುವವರು ಎಂಬುದಾಗಿ ಅವರಿಗೆ ಮಾನವೆಂದೆಣಿಸಿರಿ. ಅದು ಅವರಿಗೆ ಒಳ್ಳೆ ಗುಣಗಾನವ ಬರುವಂಥದ್ದು. ಇದಲ್ಲದೆ ಇವತ್ತು ಅನೇಕರು ನಾವು ನೋಡ್ತೇವೆ, ಇನ್ನೊಬ್ಬರ ಕೆಲಸದಲ್ಲಿ ಕೈ ಹಾಕಿದಾಗ ಮೋಸ ಅನ್ಯಾಯವನ್ನ ಮಾಡಿಕೊಂಡು ಜೀವನ ನಡೆಸುವವರು. ಇದು ದೇವರಿಗೆ ಕೆಟ್ಟ ಹೆಸರು, ಅವರಿಗಂತೂ ಕೆಟ್ಟ ಹೆಸರು, ದೇವರಿಗೆ ಕೂಡ ಕೆಟ್ಟ ಹೆಸರು ತವರ ತರವರಾಗಿದ್ದಾರೆ. ಇದು ಕೂಡ ಒಂದು ಕಳ್ಳತನಕ್ಕೆ ಸಮಾನವಾಗಿದೆ. ಅದಕ್ಕೆ ಹೇಳಿದ್ದು ಕದಿಯಬಾರದು ಎಂಬುದಾಗಿ. ಹಾಗೆ ನಾವು ಬಹಳ ಎಚ್ಚರವಿರಬೇಕು, ದೇವರನ್ನು ಕೂಡ ನಾವು ಬೇಸರಗೊಳಿಸಬಾರದು. ಹಾಗೆ ಎರಡು ಥೆಸಲೋನಿಕ ಮೂರನೇ ಅಧ್ಯಾಯ ಎಂಟರಿಂದ ಹನ್ನೊಂದು. ಎರಡು ಥೆಸಲೋನಿಕ ಮೂರು ಎಂಟರಿಂದ ಹನ್ನೊಂದು. ನಾವು ನಿಮ್ಮಲ್ಲಿ ಅಕ್ರಮವಾಗಿ ನಡೆಯಲಿಲ್ಲ, ನಾವು ಹಣ ಕೊಡದೆ ಯಾರ ಬಳಿಯಲ್ಲಿಯೂ ಊಟ ಮಾಡಲಿಲ್ಲ, ನಿಮ್ಮಲ್ಲಿ ಒಬ್ಬರಿಗೂ ಭಾರವಾಗಿರಬಾರದೆಂದು ಹಗಲಿರುಳು ದುಡಿದು ಪ್ರಯಾಸದಿಂದಲೂ ದುಡಿದು ಜೀವನ ಮಾಡಿಕೊಂಡೆವು. ನೋಡಿ, ಅಪೊಸ್ತಲನಾದ ಪೌಲರು ಅಷ್ಟು ದೊಡ್ಡೊಂದು ಸಾಕ್ಷಿ ಆದರೂ ಕೂಡ ಅವರು ಏನ್ ಮಾಡಿದ್ರು? ಅಪೊಸ್ತಲ ಕೃತ್ಯದಲ್ಲಿ ನಾವು ಇದನ್ನು ಓದುತ್ತೇವೆ. ಅವರೊಂದು ಕೂಲಿ ಕೆಲಸ ಮಾಡಿದಂತ ಮನುಷ್ಯ ಅಪೊಸ್ತಲ ಪೌಲ. ಸಣ್ಣ ಸಣ್ಣ ಗುಡಾರವನ್ನ ಕಟ್ಟಿಕೊಡುವಂಥದ್ದು ಬೇಕಾದವರಿಗೆ. ಆದ್ರೆ ಅವರಿಗೆ ಹಕ್ಕಿಲ್ಲೂ ಹಕ್ಕಿತ್ತು, ಕೇಳಲಿಲ್ಲ, ಮಾಡಿಲ್ಲ, ಹೇಳಿಲ್ಲ, ಏನೂ ಮಾಡಿಲ್ಲ. ಅವರಿಗೆ ತೊಂದರೆ ಕೊಡಬಾರದು ಅಂತೇಳಿ ಸ್ವಂತ ದುಡಿದು ಜೀವನ ಮಾಡಿಕೊಂಡರು. ಇದು ನಿಜವಾದ ದೇವರಿಂದ ಆಯ್ಕೆಯಾದವರು. ಆದ್ರೆ ಇವತ್ತು ಅನೇಕರು ಏನ್ ಮಾಡ್ತಾರೆ, ದಶಾಂಶ ಕೊಡಬೇಕು, ಕಾಣಿಕೆ ಕೊಡಬೇಕು, ಕಾಣಿಕೆ ಕೊಡಕ್ಕೆ ಹೇಳಿ, ಬಸ್ಸಿಗೆ ಕೊಡಿ, ಪೆಟ್ರೋಲಿಗೆ ಕೊಡಿ, ನಾವು ಬರಬೇಕು, ಹೋಗ್ಬೇಕು, ನಾವು ಹೇಗೆ ಜೀವನ ಮಾಡಬೇಕು, ನಮ್ಮ ಹೆಂಡತಿ ಮಕ್ಕಳನ್ನ ಹೇಗೆ ಸಾಕೋದು, ಸ್ಕೂಲಿಗೆ ಹೇಗೆ ನಾವು ನಡೆಸೋದು. ಅನೇಕರು ಕೇಳಿಬಿಟ್ಟು ದೇವರ ಹೆಸರನ್ನ ಹೇಳಿಕೊಂಡು ಇವತ್ತು ಏನ್ ಮಾಡ್ತಾರೆ, ಜನಗಳನ್ನ ಸುಲಿಗೆ ಮಾಡಿ ಜೀವನ ಮಾಡ್ಲಿಕ್ಕೆ ನೋಡ್ತಾರೆ. ಇದು ಕೂಡ ಒಂದು ಕಳ್ಳತನಕ್ಕೆ ಸಮಾನ. ಆದುದರಿಂದ ಬಹಳ ಎಚ್ಚರ. ನಿಜವಾದ ಸೇವಕರು ದುಡಿದು ಮಾಡಿ ಕೆಲಸ ಮಾಡಿ ಇವತ್ತು ಸುವಾರ್ತೆ ಸಾರವರಾಗಿದ್ದಾರೆ. ಅನೇಕರು ಈ ರೀತಿಯಲ್ಲಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂಬತ್ತನೇ ವಚನ, ನಿಮ್ಮಿಂದ ಪೋಷಣೆ ಹೊಂದುವುದಕ್ಕೆ ನಮಗೆ ಹಕ್ಕಿಲ್ಲವೆಂದು ಹಾಗೆ ಮಾಡಲಿಲ್ಲ, ನೀವು ನಮ್ಮನ್ನು ಅನುಸರಿಸುವುದಕ್ಕಾಗಿ ನಿಮಗೆ ಮಾದರಿಯಾಗಿರೋಣ ಎಂದು ಮಾಡಿದೆವು. ನೋಡಿ, ನಿಮ್ಮಿಂದ ಕೇಳೋದಕ್ಕೆ ಮಾಡೋದಕ್ಕೆ ನಮಗೆ ಹಕ್ಕಿಲ್ಲ ಅಂತಲ್ಲ, ದೇವರ ಹೇಳಿದ್ದಾರೆ ಹಕ್ಕು ಇದೆ, ಆದ್ರೆ ನಾವು ಹಾಗೆ ಮಾಡಲಿಲ್ಲ. ನೀವು ಪ್ರೀತಿಯಲ್ಲಿ ಜೀವಿಸಿ ನಿಮಗೆ ಭಾರವಾಗಿರಬಾರ್ದು, ತೊಂದರೆ ಕೊಡಬಾರದು ಅಂತೇಳಿ ನಾವು ಹೀಗೆ ಮಾಡಿದೆವು. ಇದು ಇವತ್ತು ಎಷ್ಟು ಜನರ ಸೇವಕರಲ್ಲಿ ಇದೆ ಎಂಬುದಾಗಿ ಗೊತ್ತು ಮಾಡಬೇಕಾಗಿದೆ, ಅಂಥವರನ್ನ ಪತ್ತೆ ಹಚ್ಚಬೇಕಾಗಿದೆ. ಹತ್ತನೇ ವಚನ. ಇದಲ್ಲದೆ ನಾವು ನಿಮ್ಮ ಸಂಗಡ ಇದ್ದಾಗ ಕೆಲಸ ಮಾಡಲೊಲ್ಲದವನು ಊಟ ಮಾಡಬಾರದೆಂದು ನಿಮಗೆ ಆಜ್ಞಾಪಿಸಿದೆವಷ್ಟೇ. ನೋಡಿ, ಕೆಲಸ ಮಾಡದೆ ಸ್ವಂತ ದುಡಿಯದವನು ಊಟ ಮಾಡಬಾರದು, ಇನ್ನೊಬ್ಬರ ವಿಷಯದಲ್ಲಿ ತಲೆ ಹಾಕದೆ ಅವರಿಂದ ಉಪಜೀವನ ಮಾಡಬಾರದು, ಹಾಗೆ ಮಾಡಲಿಕ್ಕೆ ಹೋಗಬಾರದು, ದುಡಿದೆ ಅವರು ತಿನ್ನಬೇಕು ಎಂಬುದಾಗಿ. ಹಾಗೆ ನೋಡುವಾಗ ಹೀಗೆ ಅಕ್ರಮವಾಗಿ ನಡೆಯುವವರಿಗೆ ಈ ದಶಾಂಶ ಕಾಣಿಕೆಯನ್ನು ಕೊಡಬಾರದು, ಯಾವುದೇ ಕಾರಣಕ್ಕೂ ಸಹಾಯ ಮಾಡಬಾರದು. ಆದ್ರೆ ಇನ್ನೊಂದು ಕಡೆ ಬರೆಯಲ್ಪಟ್ಟಿದೆ, ಕಣ ತುಳಿಯುವ ಎತ್ತಿನ ಬಾಯನ್ನು ಕಟ್ಟಬೇಡ ಅಂತ ಅಪೊಸ್ತಲನಾದ ಪೌಲರು ಅದನ್ನು ಕೂಡ ಹೇಳಿದ್ದಾರೆ. ಆದರೆ ವಯಸ್ಸಾಗಿದ್ದು ಯಾರು ಸ ಮನೆಯಿಂದ ಬಹಿಷ್ಕರಿಸಲ್ಪಟ್ಟು ಇಡೀ ಕುಟುಂಬ ಸಂಸಾರ ಹೆಂಡತಿ ಮಕ್ಕಳಿಂದ ಅಥವಾ ಗಂಡನಿಂದ ಮಕ್ಕಳಿಂದ ಇಡೀ ಸಂಸಾರದಿಂದ ಬಹಿಷ್ಕರಿಸಲ್ಪಟ್ಟು ಸತ್ಯ ಸುವಾರ್ತೆಯನ್ನು ಸಾರುತ್ತಾ ಮನೆ ಮಠ ಇಲ್ಲದೆ ಅಲೆದಾಡುತ್ತಾ ಸತ್ಯ ಸುವಾರ್ತೆಯನ್ನು ಸಾರ್ತಾ ಹೋಗ್ತಾ ಅಂಥವರಿಗೆ ಕೊಡಲೇಬೇಕಾಗಿದೆ ಎಂಬುದಾಗಿ ಅಂಥವರನ್ನು ಪತ್ತೆ ಹಚ್ಚಿ ಅವರಿಗೆ ಕೊಡಬೇಕು ಹೊರತು ಎಲ್ಲರಿಗೂ ಅಲ್ಲವೇ ಅಲ್ಲ. ಅವರು ದುಡಿದು ತಿಂದು ಅವರು ಸುವಾರ್ತೆಯನ್ನು ಸಾರಬೇಕಾಗಿದೆ. ಹನ್ನೊಂದನೇ ವಚನ. ಆದರೆ ನಿಮ್ಮಲ್ಲಿ ಕೆಲವರು ಯಾವ ಕೆಲಸವನ್ನು ಮಾಡದೆ ಇತರರ ಕೆಲಸದಲ್ಲಿ ಮಾತ್ರ ತಲೆ ಹಾಕಿ ಅಕ್ರಮವಾಗಿ ನಡೆಯುತ್ತಾರೆ ಎಂಬ ವರ್ತಮಾನವನ್ನ ಕೇಳಿದ್ದೇನೆ. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರೆ ಏನ್ ಮಾಡಿದ್ದಾರೆ ಅವರು, ಆಗ್ಲೇ ಹೇಳಿದ ಹಾಗೆ ನಮ್ಗೆ ಅದು ಕೊಡಿ ಇದು ಕೊಡಿ, ನಾವು ಬದುಕಬೇಕು, ನಾವು ನಾವು ಸೇವಕರು, ಇಲ್ಲದ್ರೆ ನಿಮ್ಗೆ ಶಾಪ ಬರ್ತಂತೆ ಹೇಳಿ ಹೆದರಿಸಿ ತಿನ್ನೋರಾಗಿದ್ದಾರೆ. ಇಂಥವರಿಗೆ ಕೊಡಲು ಹೋಗಬಾರದು. ದೇವರಿಂದ ಆಯ್ಕೆಯಾಗಿದ್ದಾರಾ ಎಂಬುದಾಗಿ ವಾಕ್ಯದ ಪ್ರಕಾರ ಅರಿತುಕೊಂಡು ಅಂಥವರಿಗೆ ಮಾತ್ರ ದಶಾಂಶ ಕಾಣಿಕೆಯನ್ನು ಕೊಡಬೇಕು. ಇಲ್ಲ ಇದ್ರೆ ಇದು ಕೂಡ ಇವತ್ತು ಅನೇಕರು ಸೇವಕರು ಅಂತ ಹೇಳಿಕೊಂಡು ಮಾಡುವ ಕೆಲಸ ಕಳ್ಳತನವಾಗಿದೆ. ಹನ್ನೆರಡನೇ ವಚನ. ಇಂಥವರು ತಮ್ಮ ಕೆಲಸವನ್ನು ನೋಡುತ್ತಾ ತಾವೇ ಸಂಪಾದಿಸಿದನ್ನು ಊಟ ಮಾಡಬೇಕೆಂದು ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಾನು ಆಜ್ಞಾಪಿಸಿ ಪ್ರಬೋಧಿಸುತ್ತೇನೆ. ತಾನೇ ಕೆಲಸ ಮಾಡಿ ದುಡಿದು ಸಂಪಾದಿಸಬೇಕು. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಯಾರನ್ನು ಅರಿತುಕೊಂಡು ನೋಡಿಕೊಂಡು ದೇವರಿಂದ ಆಯ್ಕೆಯಾದವರಿಗೆ ಮಾತ್ರ ದಶಾಂಶ ಕಾಣಿಕೆಯನ್ನು ಕೊಡಬೇಕು. ಇತರ ಬಡವರಿಗೆ ಕೂಡ ನೋಡಿಕೊಂಡು ಸಹಾಯ ಮಾಡಬೇಕು. ಎಲ್ಲರಿಗೂ ಸಹಾಯ ಮಾಡುವುದು ಅಲ್ಲ. ಹೀಗೆ ಮಾಡಿದರೆ ಒಂದು ವೇಳೆ ವಾಕ್ಯಕ್ಕೆ ವಿರೋಧವಾಗಿ ನಡೆದರೆ ಇದು ಕೂಡ ದೇವರಿಗೆ ಮಾಡುವಂತ ಒಂದು ಕಳ್ಳತನ. ಇಂಥವರು ಕೂಡ ಹಾಗೆ ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಕೊಡುವವರು ಕೂಡ ಏನ್ ಮಾಡಬೇಕು, ಸರಿಯಾಗಿ ದೇವರಿಗೆ ಇದನ್ನ ಅರ್ಪಿಸಬೇಕಾಗಿದೆ, ಕೊಡಬೇಕಾಗಿದೆ. ಒಂದು ವೇಳೆ ದಶಾಂಶ ಕಾಣಿಕೆಯನ್ನ ಕೊಡುವವರು ಕೊಡದೆ ಹೋದರೆ ಅಂಥವರು ಕೂಡ ದೇವರಿಂದ ಕದ್ದುಕೊಂಡು ಹಾಗೆ ಆಯಿತೆಂಬುದಾಗಿ ಮಲಾಖಿ ಗ್ರಂಥದಲ್ಲಿ ಇದನ್ನ ಸ್ಪಷ್ಟವಾಗಿ ನಾವು ಮೊನ್ನೆ ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಈಗ ಇಲ್ಲಿವರೆಗೆ ದೇವರಿಗೆ ದಶಾಂಶ ಕಾಣಿಕೆಯನ್ನು ಕೊಡಬೇಕು, ಯಾರಿಗೆ ಕೊಡಬೇಕು ಎಂಬುದನ್ನ ನಾವು ಇವತ್ತೀಗ ನಿನ್ನೆ ಸಂದೇಶದಲ್ಲಿ, ಇವತ್ತಿನ ಸಂದೇಶದಲ್ಲಿ ಕೂಡ ಏನ್ ಮಾಡಿದ್ದೇವೆ, ತಿಳಿದುಕೊಂಡಿದ್ದೇವೆ. ಆದರೆ ಎಷ್ಟು ಕೊಡಬೇಕು ಎಂಬುದಾಗಿ ಒಂದು ಪ್ರಶ್ನೆ. ಹಳೆ ಒಡಂಬಡಿಕೆಯಲ್ಲಿ ಹತ್ತರಲ್ಲಿ ಒಂದು ಭಾಗ ಕೊಟ್ಟೇ ಕೊಡಬೇಕು ಎಂಬುದಾಗಿ ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯದಲ್ಲಿ ಕೂಡ ನಾವು ಇದನ್ನು ಓದುತ್ತೇವೆ. ಆದರೆ ಧರ್ಮೋಪದೇಶಕಾಂಡ ಹದಿನಾರನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ನೋಡುವಾಗ ಅದನ್ನು ಓದಿಕೊಳ್ಳೋಣ. ಪ್ರತಿಯೊಬ್ಬನು ತನಗೆ ಯೆಹೋವನು ಅನುಗ್ರಹಿಸಿದ ಆದಾಯದ ಮೇರೆಗೆ ತನ್ನ ಶಕ್ತಿಯನುಸಾರ ಕೊಡಬೇಕು ಅಂತ ಹೇಳಿ. ಇಲ್ಲಿ ಬರುವಾಗ ಕಡ್ಡಾಯ ಇಲ್ಲ, ಹತ್ತರಲ್ಲಿ ಒಂದು ಭಾಗ ಅಲ್ಲ, ಜಾಸ್ತಿ ಕೊಡಬಹುದು, ಅಥವಾ ಕಷ್ಟ ಸಂಕಟ ದುಃಖದಲ್ಲಿ ಇದ್ದರೆ ಖಂಡಿತವಾಗಿ ಕಡಿಮೆ ಕೂಡ ಕೊಡಬಹುದು, ಶಕ್ತಿಗನುಸಾರವಾಗಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಇಲ್ಲಿ ಹತ್ತರಲ್ಲಿ ಒಂದೇ ಭಾಗ ಕಡ್ಡಾಯ ಎಂಬುದಾಗಿ ಇಲ್ಲ. ಹಳೆ ಒಡಂಬಡಿಕೆ ಹತ್ತ ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯದಲ್ಲಿ ನೋಡುವಾಗ ಇದೆ. ಇಲ್ಲಿ ಬರುವಾಗ ಅದನ್ನ ದೇವರು ತಿದ್ದುಪಡಿ ಮಾಡಿದ್ದಾರೆ ಮೋಶೆಯ ಮುಖಾಂತರ. ಇದೇ ವಿಚಾರವು ಕೂಡ ನಾಳೆಗೆ ಮುಂದುವರಿಯಬಹುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶದ ಭಾಗವನ್ನ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರ. ಇದರಲ್ಲಿ ಒಂದು ವೇಳೆ ಇವರು ತಪ್ಪಿ ಹೋಗಿದರೆ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನ ಹೊಂದಿ ಅದರಂತೆ ನಡೆದು ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.